ಏಕೆ ಪ್ರದೀಪ? ದೇವರು ನನಗೆ ಸಾಕಷ್ಟು ಆಸ್ತಿ ಕೊಟ್ಟಿದ್ದಾನೆ. ನನಗೂ ನನ್ನ ತಂಗಿಯನ್ನು ಬಿಟ್ಟು ನನ್ನವರನ್ನುವರು ಯಾರು ಇಲ್ಲ. ಮಿತ್ರನಾಗದೆ ಒಡೆ ಹುಟ್ಟಿದ ಸೋದರನಾಗಿ ನನ್ನ ಆಸ್ತಿಯವರನ್ನು ನೋಡುತ್ತಾ ನನ್ನ ಮನೆಯಲ್ಲಿ ಇದ್ದೇ ಬಿಡು. ಏನಂತೀಯ?
ಆ ಪ್ರತಾಪ್, ನಿನ್ನ ಇಷ್ಟದಂತೆ ಆಗಲಿ. ಕುರುಡನಿಗೆ ಕಣ್ಣು ಕೊಡುತ್ತೇನೆಂದರೆ ಬೇಡನುತ್ತಾನೆ ಆ ಕುರುಡ. ಬಂಜಿಗೆ ಮಕ್ಕಳ ಕೊಡುತ್ತೇನೆಂದರೆ ಬೇಡನುತ್ತಾನೆ ಆ ಬಂಜಿ. ರೋಗಿ ಬಯಸಿದ್ದದೇ, ಡಾಕ್ಟರ್ ಇದ್ದು ಅದೇ. ಪ್ರತಾಪ, ಇನ್ನು ಮುಂದೆ ನೋಡು ಈ ಸರ್ದಾರ್ ಪ್ರದೀಪನ ಕ್ರಾಂತಿಕಾರದ ನಾಟಕದ ಕುತಂತ್ರವನ್ನು.
ಹಾ ಪ್ರದೀಪ, ಏನು ಯೋಚನೆ ಮಾಡುತ್ತಿರುವಿ?
ಏನಿಲ್ಲ ಪ್ರತಾಪ್, ದೇವರಂತ ಸ್ನೇಹಿತ ಸಿಕ್ಕನಲ್ಲಂದು ವಿಚಾರಿಸಿದೆ.
ಹಾ ಚೆನ್ನ, ನಮ್ಮ ಅಡಿಗೆ ಭಟ್ಟ ರಂಗನಿಗೆ ಹೇಳು, ನನ್ನ ಸ್ನೇಹಿತ ಪ್ರದೀಪ ಬಂದಿದ್ದಾನೆ ಸ್ಪೆಷಲ್ ಅಡಿಗೆ ಮಾಡುವುದಕ್ಕೆ.
ಏ ರಂಗನ, ರಂಗನ, ಎಲ್ಲೆಲ್ಲಿ ಬಾರು ಯಪ್ಪ. ನಮ್ಮ ಸಾವುಕಾರ ಗೆಳೆಯರ ಬಂದರು ಯಪ್ಪ. ಮತ್ತೆ ಒಟ್ಟು ತಿನ್ನಾಕ, ಮತ್ತೆ ಒಟ್ಟು ಕುಡಿಯಾಕ ದೊಡ್ಡ ದೊಡ್ಡ ಕೊಕೋ ಕೋಳಿ ಹೋಮ್ರ, ಅದನ್ನ ಕೋದ ಫ್ರೈ ಮಾಡಿಬಿಡು ಹೋಮ್ರ. ಅವು ತಿನ್ಲಿಕ್ಕೆ ಲಾಳ ದೊಡ್ಡದನ್ನು ಬೀರ್ ಬಟ್ಟ ಹಿಡ್ಕೊಂಡ ಹಿಂಗ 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 ಮಾಡ್ಕೊಂಡು ಕುಡಿದು ಬಿಡೋಣ ಯಪ್ಪ. ನಾವು ತಿಂದ್ಬಿಡೋ ಲಾಶ.
ಅಂದ ಹಾಗೆ ಚೆನ್ನ, ಮೊನ್ನೆ ಹೇಮಂತನ ಸಿಂಗದ ಹೊಲದಲ್ಲಿ ನಮ್ಮ ಬಂಡಿ ದನಕರಗಳನ್ನು ಹಾಸಿಕೊಂಡು ಹೋದ ಘಟನೆ ಬಗ್ಗೆ ಏನಂದ ಹಲ್ಕಟ್ಟ ಸುಳೆ ಮಗ ಅರ್ಜುನ?
ಅಪ್ಪ ಸಾವುಕಾರ, ಅದು ಸುತ್ತೇ ತೀವರ್ರಿ ಅಪ್ಪ. ನನ್ನ ಹೊಟ್ಟೆಗ ಖಾರ ಖಾರ ಕಲ್ತ್ರಿ ಅಪ್ಪ.
ಏ, ಏನಂದ ಸೀದಪ್ಪಗಳು ಬದ್ಮಾಸ್ ನನ್ನ ಮಗನೇ?
ಆ ಉಂಡ ಸಾವುಕಾರಗಳ ಹಾಕುವ ಮೆಟ್ಟಿನ ಮೆಟ್ಟಿನ ಸರ ಹಾಕಿ ಜೀವಂತ ಸುಟ್ಟು ಬಿಡ್ತೀನಿ ಲೋಪ, ಜೀವಂತ.
ಏನು? ಸುತ್ತು 110 ಹಳ್ಳಿಗೆ ಶ್ರೀಮಂತ ಹುಲಿ ಎನಿಸಿಕೊಂಡಿರುವ ಈ ಪ್ರತಾಪನಿಗೆ ಸೊಕ್ಕಿನಿಂದ ಮಾತನಾಡಿದನೇ ಆ ಲುಚ್ಚ.
ಅಷ್ಟ ಲೋಪ, ನಿಮ್ಮ ಹೊಲಕಾಡ್ ಸಾವುಕಾರ ಉಂಡ ತೆಗೆದು ನಮ್ಮೂರ ಅಕ್ಷಿ ಬಗಲ್ ಐತಲ್ಲ, ಅದಕ್ಕೆ ಕೊಡ್ತೀನಿ ಲೋಪ, ತೊಡ್ಲಿ ದೊಡ್ಡ ಜನ ಕೊಡ್ಲಿನ.
ಈ ಶ್ರೀಮಂತನ ಹೆಸರು ಕೇಳಿದರೆ ಇಡೀ ಊರಿನ ಜನರ ಗಡ ಗಡನೆ ನಡುಗಿ ಬಾಯಿ ಬಿಟ್ಟು ನೀರು ಕುಡಿತಿರುವಾಗ ನನಗೆ ಸೆಟ್ಟು ಹೊಡೆದು ಮಾತನಾಡಿದನೇ ಆ ಲುಚ್ಚ ನನ್ನ ಮಗ.
ಅಷ್ಟ ಅಂದ ಬಿಟ್ಟಲ್ಲ ಅಪ್ಪ. ಏ ಬೇವರ್ಸಿನ ಮಗನ, ಏ ಲೋಪ ಮಗನ, ಏ ಹೋತ ಹಡಗಲ್ಲ ಮಗನ ಅಂತಂದೇಳಿ ಸಣ್ಣ ಅಂತ ಬೇರೆ ಅಪ್ಪ.
ಏ!
ಏ ಅಪ್ಪ, ಅಷ್ಟ ಅಲ್ಲೋ ಯಪ್ಪ, ನಮ್ಮ ಮನೆ ಮಠ ಬಂದು ನಮ್ಮ ರುಂಡ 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 ಚೆಂಡ ಅಪ್ಪ. ಯಾಕ ನಡು ಬಿಡಿದಪ್ಪ ಸುಮ್ಮನೆ ಕಾಮಿಡಿ.
ಏ ಚಂದ, ಈ ಸಾಹಸ ಸಿಂಹದ ಮನೆಗೆ ಬಂದು ಮಾತನಾಡುವಷ್ಟು ಸೊಕ್ಕು ಬಂದಿದ್ಯಾ ಹಲಕ ಸುಳ್ಳ ಮಗನಿಗೆ?
ನಿನ್ನ ಮನೆ ತನಕ ಅಷ್ಟೇ ಯಾಕಲೇ ಸಾವುಕಾರ, ಸೊಕ್ಕಿನಿಂದ ಮೆರೆಯುತ್ತಿರುವ ನಿಮ್ಮಂತ ಬಂಡರಿಗೆ ನಾನೀಗೆ ಮಾತನಾಡ್ತೇನೆ.
ಏ ಅರ್ಜುನ!
ಬರೇ ಅರ್ಜುನ ಅಷ್ಟೇ ಆಗಲೇ, ನಿಮ್ಮಂತ ಕೊಬ್ಬಿದ ಶ್ರೀಮಂತರ ರೊಣ್ಣ ಕತ್ತರಿಸಲು ಹುಟ್ಟಿ ಬಂದಿರುವ ಈ ತಾಯಿ ನಾಡಿನಲ್ಲಿ ಗಂಡು ಎದೆಯ ಗಂಡುಗಲಿ ಪೊಣ್ಣ ಅರ್ಜುನ.
ಏ ಅರ್ಜುನ, ನೀನು ಗಂಡುಗಲಿಯಾದರೇನು, ಪುಂಡ ಪುಡಾರಿಯಾದರೇನು, ಈ ಶ್ರೀಮಂತ ಪ್ರತಾಪನ ಹೆಸರು ಕೇಳಿದರೆ ಈ ಭಾಗದ ಎಮ್ಮಲ್ಲಿ ಗಡ ಗಡನೆ ನಡಿಗೆ ಬಾಯಿ ಬಿಟ್ಟು ನೀರು ಕುಡಿತರುವಾಗ ನೀನ್ಯಾವನಲೇ ಬಡಬಿಕರಿ? ಸುಮ್ಮನೆ ನಾನು ಹೇಳಿದಂತೆ ಕೇಳಿ ಇಲ್ಲಿಂದ ಹೊರಟೋಗು. ಇಲ್ಲದಿದ್ದರೆ ಮಗನೇ, ನಿನ್ನ ದೇವರು ಅದು ನನ್ನ ಕೈಯಲ್ಲಿ.
ನೀನು ಹೇಳಿದ ಹಾಗೆ ಕೇಳಿ ಬಿದ್ದಿರಲಿಕ್ಕೆ ನಾನೇನು ನಿನ್ನ ಮನೆ ಕಾಯುವ ನಾಯಿ ಆಗಲೇ? ಈ ಅರ್ಜುನನಿಗೆ ಸ್ವಂತ ಬದುಕುವುದು ಗೊತ್ತಾ? ಇಲ್ಲ ನಿಮ್ಮಂತ ಬಂಡ ಶ್ರೀಮಂತರ ಕಾಲಡಿಯಲ್ಲಿ ಬಿದ್ದು ಒದ್ದಾಡೋದು ಗೊತ್ತಿಲ್ಲ. ಒಂದು ವೇಳೆ ನಾನೇ ಸೂರ, ನಾನೇ ಮಾಡಿದ ಆಟವೆಂದು ಆಟ ಹಿಡಿದರೆ, ನೀನು ಹಾರಾಡಿದರೆ ನಿನ್ನ ಪ್ರಾಣ ತೆಗೆಯದೆ ಬಿಡಲಾರೆ ಈ ಅರ್ಜುನ.
ಪ್ರಾಣ!